ಮಾರ್ಚ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತಿನ ಟೊಮ್ಯಾಟೊ ಬೆಲೆ ಬಗ್ಗೆ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಕೆ ಎನ್ ಪ್ರಕಾಶ್ ಅವರು. ಅಣ್ಣ, ಇವತ್ತಿನ ಟೊಮ್ಯಾಟೊ ಬೆಲೆಗಳೇನಿದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಅಣ್ಣ.
ಇವತ್ತಿನ ಬೆಲೆಗಳು ಸ್ವಲ್ಪ ಏನು ಜ್ಯೂಸ್ ಟೊಮಾಟೊ ಎಲ್ಲ ಅರವತ್ತು, ಅರವತ್ತೈದು, ಎಪ್ಪತ್ತು ರೂಪಾಯಿ ಒಳಗಡೆ ಹೋಗಿದೆ. ಸುಮಾರಾಗಿರೋದು ಎಂಬತ್ತರಿಂದ ನೂರು ರೂಪಾಯಿ ಆಗಿದೆ. ಸ್ವಲ್ಪ ಚೆನ್ನಾಗಿರೋದು ನೂರಿಂದ ನೂರೈವತ್ತು, ನೂರ ಅರವತ್ತು, ನೂರ ಎಪ್ಪತ್ತು ರೂಪಾಯಿ ರೇಂಜ್ ನಾಟಿ ಹೋಗಿದೆ. ಸೀಡ್ಸ್ ಬಂದು ನೂರು ರೂಪಾಯಿಂದ ಶುರು, ಯಾವುದು ಜ್ಯೂಸ್ಗೆ ಆಗಂತ ಐಟಮ್ ಬಂದಿಲ್ಲ. ನೂರಿಂದ ನೂರೈವತ್ತು, ಇನ್ನೂರು ರೂಪಾಯಿ ಒಂದು ರೇಂಜ್ ಹೋಗಿದೆ. ಇನ್ನೂರಿಂದ ಇನ್ನೂರೈವತ್ತು ಒಂದು ರೇಂಜ್ ಹೋಗಿದೆ. ಟಾಪ್ ಕ್ವಾಲಿಟಿ ಬಂದು ಇನ್ನೂರ ಎಪ್ಪತ್ತರಿಂದ ಇನ್ನೂರ ಎಂಬತ್ತು ರೂಪಾಯಿ ಆಗಿದೆ.
ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತೈದು, ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತೈದು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತು ರೂಪಾಯಿ.
ಅವನ್ನ ಯಾವಾಗ ಇಟ್ಕೊಬಂದು ಅವನ್ನ.
ಕಾರಣ ಇವತ್ತು ಮಾಲ್ ತುಂಬ ಶಾರ್ಟೇಜ್ ಇತ್ತು, ಮತ್ತೆ ಮಾಲ್ ಒಳ್ಳೆ ಮಾಲ್ ಬಂದಿತ್ತು. ಹಂಗಾಗಿ ಸ್ವಲ್ಪ ಇವತ್ತು ಸೀಡ್ ಟೊಮಾಟೋಗಳು ತುಂಬ ಚೆನ್ನಾಗಿ ಹೋಗಿದೆ. ನಿನ್ನೆ ಕಂಪೇರ್ ಮಾಡಿದ್ರೆ ನಿನ್ನೆ ನಾಟಿಗಳು ಸ್ವಲ್ಪ ಡೌನ್ ಆಗಿತ್ತು, ಇವತ್ತು ಸ್ವಲ್ಪ ಚೇತರಿಸ್ಕ ಚೇತರಿಕೆ ಕಂಡಿದೆ. ಇದೇ ಥರ ಮುಂದುವರಿಬೋದು ಅಂತ ಅನಿಸ್ತಾ ಇದೆ. ದಿನೇ ದಿನೇ ಒಂದು ಐದತ್ತು ರೂಪಾಯಿ ಜಂಪ್ ಆಗಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಜೊತೆಗೆ ಏನಾಗ್ತಾ ಇದೆ, ಟೊಮಾಟೊ ಎಲ್ಲ ಬಿಟ್ಬಿಟ್ಟು ಮೀಡಿಯಂ ಆಗ್ಬಿಟ್ಟಿದೆ. ಹೊಸ ಟೊಮಾಟೊ ಬಂದ್ರೆ ಹೊಸ ಟೊಮಾಟೊ ಒಳ್ಳೆ ಬೆಲೆ ಹೋಗುತ್ತೆ ಅಂತ ಒಂದು ನಿರೀಕ್ಷೆ ಇದೆ. ಏಪ್ರಿಲ್ ಒಂದನೇ ತಾರೀಕು ಅಷ್ಟೊತ್ತಿಗೆ ಸ್ವಲ್ಪ ಬಜಾರ್ ಚೇತರಿಸ್ಕೋಬಹುದು ಅಂತಕ್ಕಂಥ ಮಾಹಿತಿನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.